ವಿಶ್ವವಿಖ್ಯಾತ ನಂದಿ ಬೆಟ್ಟದಲ್ಲಿ ದಿನೇ ದಿನೇ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರಿಂದ ಒಂದು ಕಡೆ ಸರ್ಕಾರಕ್ಕೆ ಆದಾಯ ಹರಿದು ಬರ್ತಿದ್ರೆ, ಮತ್ತೊಂದು ಕಡೆ ಸ್ವಚ್ಛತೆ ಕಾಪಾಡೋದೇ ಸವಾಲಾಗಿ ಪರಿಣಮಿಸಿದೆ. ಪ್ರವಾಸಿಗರು ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಚೀಲ ಹಾಗೂ ವಸ್ತುಗಳನ್ನು ಬಿಸಾಡ್ತಾ ಇರೋದ್ರಿಂದ ಸಾಕಷ್ಟು ಪರಿಸರ ಮಾಲಿನ್ಯವಾಗ್ತಾ ಇದೆ. ಇದನ್ನ ಮನಗಂಡ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಅಭಿಮಾನಿಗಳೊಂದಿಗೆ ತೆರಳಿ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ರು.
ಹೀಗೆ ಎಲ್ಲೆಂದರಲ್ಲಿ ಬಿದ್ದಿರುವ ಪ್ಲಾಸ್ಟಿಕ್ ತ್ಯಾಜ್ಯ, ಆ ತ್ಯಾಜ್ಯವನ್ನ ತೆಗೆದು ಸ್ವಚ್ಛಗೊಳಿಸ್ತಿರೋ ನೂರಾರು ಸಮಾಜ ಸೇವಕರು. ಅಂದಹಾಗೆ ಈ ದೃಶ್ಯ ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವವಿಖ್ಯಾತ ನಂದಿಗಿರಿಧಾಮದಲ್ಲಿ. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ಸಂದೀಪ್ ರೆಡ್ಡಿ ನೇತೃತ್ವದಲ್ಲಿ ರಥಸಪ್ತಮಿಯಾದ ನಿನ್ನೆ ನಂದಿ ಬೆಟ್ಟವನ್ನ ಪ್ಲಾಸ್ಟಿಕ್ ಮುಕ್ತಗೊಳಿಸುವ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಚುಮು ಚುಮು ಚಳಿಯನ್ನು ಲೆಕ್ಕಿಸದೆ ಬೆಳಿಗ್ಗೆ 5:30ಕ್ಕೆ ನೂರಾರು ಅಭಿಮಾನಿಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಒಗ್ಗೂಡಿ ರಾಷ್ಟ್ರಧ್ವಜ ಹಿಡಿದು ಬೆಟ್ಟದಲ್ಲಿನ ರಸ್ತೆ ಇಕ್ಕೆಲ ಪೊದೆಗಳಲ್ಲಿ ಬಿದ್ದಿದ್ದ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಸಂಗ್ರಹಿಸುವ ಮೂಲಕ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಂಡರು.
ಮುಕ್ತ ನಂದಿ ಬೆಟ್ಟ ಅಂತ ಏನು ನಾವು ಉದ್ದೇಶ ಇಟ್ಕೊಂಡಿದ್ವಿ, ಅದರ ಅಂತೆ ಸುಮಾರು ಪ್ಲಾಸ್ಟಿಕ್ ಅನ್ನ ಕಲೆಕ್ಟ್ ಮಾಡಿ ಡಿಸ್ಪೋಸ್ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡು ಇಷ್ಟು ಕೆಲಸವನ್ನ ಮಾಡಿದೀವಿ ಸರ್. ಬೆಳಗ್ಗೆ ಚಳಿ ಇದ್ದು, ರೈತರು ಏನು ಬೆಳಗ್ಗೆ ಹಾಲು ಹಾಕೋಂಥ ಕೆಲಸ ಇದ್ದು, ಮತ್ತೆ ಹೂವು ಮತ್ತೆ ಸೀಸನ್ ಬೇರೆ, ಇಂಥ ಟೈಮಲ್ಲೂ ಸಹ ನೂರಾರು ಜನ ನನ್ನ ಕರೆಗೆ ಹೋಗೊಟ್ಟು ಈ ಥರ ಬಂದಿರೋದು, ನಂದಿ ಬೆಟ್ಟದ ಪರವಾಗಿ ನಿಂತಿದ್ದು ನಿಜಕ್ಕೂ ಖುಷಿ ಕೊಡ್ತದೆ ಸರ್.
ಇನ್ನು ಉದಯೋನ್ಮುಖ ಯುವ ನಾಯಕ Sandeep Reddy Nandi Hills clean drive ಕಾರ್ಯಕ್ರಮವನ್ನು ಹಲವು ವರ್ಷಗಳನ್ನ ನಡೆದುಕೊಂಡು ಬರ್ತಾ ಇದ್ದು, ಅವರ ಒಂದು ಕರೆಗೆ ಸಾವಿರಾರು ಜನ ಯುವಕರು ಕೈಜೋಡಿಸುತ್ತಾರೆ. ಅದೇ ರೀತಿ ಬೆಳಗ್ಗೆ 5:30ರಿಂದ 11 ಗಂಟೆವರೆಗೆ ನೂರಾರು ಯುವಕರು, ಯುವತಿಯರು ಅತ್ಯಂತ ಉತ್ಸಾಹದಿಂದ ಪ್ಲಾಸ್ಟಿಕ್ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ಪಾಲ್ಗೊಂಡಿದ್ದ ಎಲ್ಲರಿಗೂ ಉಚಿತ ಟಿ ಶರ್ಟ್ ನೀಡಿದ್ದಲ್ಲದೆ ತಿಂಡಿಯ ವ್ಯವಸ್ಥೆ ಮಾಡಲಾಗಿತ್ತು. ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಭಿಯಾನ ಖ್ಯಾತಿಯ ಅನು ಕನ್ನಡತಿ ಸೇರಿದಂತೆ ಅನೇಕ ಸಾಮಾಜಿಕ ಕಾರ್ಯಕರ್ತರು ಭಾಗಿಯಾಗಿ ಸಂದೀಪ್ ರೆಡ್ಡಿಯವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಹಾಗೂ ಪರಿಸರ ಜಾಗೃತಿ ಅಭಿಯಾನದಲ್ಲಿ ನಾನು ಪಾಲ್ಗೊಂಡು ತುಂಬಾ ಖುಷಿಯಾಗಿದೆ. ತುಂಬಾ ಉತ್ತಮ ಕಾರ್ಯಕ್ರಮ.
ಸೋದರ ಸಂದೀಪ್ ರೆಡ್ಡಿ ಅವರು ತುಂಬಾ ಜನೋಪಯೋಗಿ ಕಾರ್ಯಕ್ರಮಗಳನ್ನ ಈ ತರ ಮಾಡ್ತಾ ಬಂದಿದ್ದಾರೆ. ಇವಾಗ ಈ ಒಂದು ಪರಿಸರ ಜಾಗೃತಿ ಅಭಿಯಾನದಲ್ಲಿ ಇವರು ಮುಂಚೂಣಿಯಲ್ಲಿ ಇರೋದ್ರಿಂದ ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಯುವಕರು ಹೆಚ್ಚಿನ ಮಟ್ಟದಲ್ಲಿ ಬರ್ತಾರೆ.
ಪ್ಲಾಸ್ಟಿಕ್ ಅಭಿಯಾನವನ್ನ ಪೂರೈಸಿದ ನಂತರ ಬೆಟ್ಟದ ಮೇಲಿರುವ ಯೋಗನಂದೀಶ್ವರ ಸ್ವಾಮಿ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ನಂತರ ನಂದಿಬೆಟ್ಟದ ಸನ್ರೈಸ್ ವ್ಯೂ ಪಾಯಿಂಟ್ ಬಳಿ ಇರುವ ಬಯಲು ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ವೇಳೆ ತ್ರಿವರ್ಣ ಧ್ವಜಾರೋಹಣ ನೆರವೇರಿಸಿದ ಸಂದೀಪ್ ರೆಡ್ಡಿ ಗಾಂಧೀಜಿ, ಚಂದ್ರಶೇಖರ್ ಆಜಾದ್, ಅಂಬೇಡ್ಕರ್ ಹಾಗೂ ಭಗತ್ ಸಿಂಗ್ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿದ್ರು. ಈ ವೇಳೆ ಎಲ್ಲ ಕಾರ್ಯಕರ್ತರು, ಸ್ವಯಂ ಸೇವಕರು ರಾಷ್ಟ್ರಧ್ವಜ ಹಿಡಿದು ಭಾರತ್ ಮಾತಾ ಕಿ ಜೈ ಹಾಗೂ ವಂದೇ ಮಾತರಂ ಜೈಘೋಷ ಮೊಳಗಿಸಿದ್ರು. ಒಟ್ಟಾರೆ ಸಂದೀಪ್ ರೆಡ್ಡಿಯವರು ಕರೆ ನೀಡಿದ್ದ ಪ್ಲಾಸ್ಟಿಕ್ ಮುಕ್ತ ನಂದಿಬೆಟ್ಟ ಅಭಿಯಾನಕ್ಕೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗಿದೆ. ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವ ನಂದಿಬೆಟ್ಟವನ್ನ ಇಂತಹ ಅಭಿಯಾನಗಳ ಮೂಲಕ ಸ್ವಚ್ಛತೆ ಮಾಡ್ತಿದ್ರೆ ಇದು ಇತರೆ ತಾಣಗಳಿಗೂ ಮಾದರಿಯಾಗೋದ್ರಲ್ಲಿ ಅನುಮಾನವಿಲ್ಲ. Suresh, news first, Chikkaballapur.